ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಬ್ರಹ್ಮಾಸ್ತ್ರ ನ್ಯೂಸ್ ವತಿಯಿಂದ ಶಿಕ್ಷಕರಾದ ಶ್ರೀನಿವಾಸ್ ಗೌಡರ ಮದ್ಯಪಾನ ಮಾಡುತ್ತಾ ಮೋಜು ಮಸ್ತಿನ ಸುದ್ದಿ ಪ್ರಸಾರವಾಗಿ ಸುದ್ದಿಯನ್ನ ಆಧರಿಸಿ ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕೋಲಾರ ಜಿಲ್ಲೆ ಕೋಲಾರ ಈ ಸುದ್ದಿಯನ್ನ ತನಿಖೆ ಮಾಡಿ ಸದರಿ ಶಿಕ್ಷಕರನ್ನ ಸೇವೆಯಿಂದ ಅಮಾನತುಗೊಳಿಸಿದ್ದಾರೆ. ಇದರ ವಿರುದ್ಧವಾಗಿ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಜಿಲ್ಲಾ ಪತ್ರಿಕೆಯಲ್ಲಿ ಶ್ರೀನಿವಾಸ್ ಗೌಡರನ್ನ ಬ್ಲಾಕ್ ಮೇಲ್ ಮಾಡಿ ಸುದ್ದಿ ಹರಡಿಸಿದ್ದಾರೆ ಎಂಬ ವಿಷಯ ಪ್ರಕಟಣೆಗೊಂಡಿದ್ದು, ನಾವು ಆ ವಿಷಯವನ್ನ ಕುರಿತು ಶಿಕ್ಷಕರಾದ ಶ್ರೀನಿವಾಸ ಗೌಡರನ್ನ ನೇರವಾಗಿ ಹೋಗಿ ನಿಮ್ಮ ಹತ್ತಿರ ನಾವು ಬ್ಲಾಕ್ ಮೇಲ್ ಮಾಡಿರುವ ವಿಷಯಗಳಿದ್ದರೆ ಬಹಿರಂಗಪಡಿಸಿ, ನೀವು ಕಾನೂನು ಹೋರಾಟಕ್ಕೆ ಸಿದ್ಧ ಎಂದು ಹೇಳಿ ಪತ್ರಿಕೆ ಹೇಳಿಕೆಯಲ್ಲಿ ಹೇಳಿದ್ದೀರಾ ಎಂದು ಕೇಳಿದಾಗ, ನನಗೆ ಆ ಮಾಹಿತಿಯ ಬಗ್ಗೆ ಖಂಡಿತ ಗೊತ್ತಿರಲಿಲ್ಲ, ನನ್ನನ್ನ ಯಾವ ಪತ್ರಿಕಾ ಮಾಧ್ಯಮದವರು ಭೇಟಿಯಾಗಿಲ್ಲ, ಇದು ಸುಳ್ಳು ಸುದ್ದಿಯಾಗಿದೆ, ನೀವು ಯಾರು ನನ್ನನ್ನ ಬ್ಲಾಕ್ ಮೇಲ್ ಮಾಡಿಲ್ಲ ಎಂದು ಅವರೇ ಹೇಳಿ ಅವರೇ ನೇರವಾಗಿ ನಮ್ಮ ಸುದ್ದಿ ವಾಹಿನಿಗೆ ಹಂಚಿಕೊಂಡಿದ್ದಾರೆ. ನಮ್ಮ ಸುದ್ದಿ ವಾಹಿನಿ ಎಂದಿಗೂ ಬ್ಲಾಕ್ ಮೇಲ್ ತಂತ್ರಗಳನ್ನ ಹೂಡಿ ಹಣ ಗಳಿಸುವ ಉದ್ದೇಶ ಖಂಡಿತ ಇಲ್ಲ. ಇದು ಕೇವಲ ಸಾರ್ವಜನಿಕರ ಅನುಕೂಲಕ್ಕಾಗಿ ಇರುವ ಸುದ್ದಿವಾಹಿನಿ. ಧನ್ಯವಾದಗಳು.
ಪತ್ರಿಕೆಯಲ್ಲಿ ಬಂದಿದೆ. ನಾವು ನಿಮ್ಮನ್ನು ನಿಮ್ಮ ಹತ್ರ ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡಿ ನಿಮ್ಮ ಹತ್ರ ಹಣ ಕೇಳಿರೋದು ಏನಾದರೂ ನಾವು ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡಿದ್ದೀರಾ?
ಇಲ್ಲ, ನಿಮ್ಮ ಕಡೆಯಿಂದ ನನಗೆ ಯಾವ ಫೋನು ಬಂದಿಲ್ಲ, ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ನಿಮ್ಮ ದುಡ್ಡು ಕೇಳಿಲ್ಲ, ನಾನು ಕೌಂಟ್ರ್ ಮೇಲೂ ನಾನು ಮಾಡಿಲ್ಲ. ಸುದ್ದಿ ಹೆಂಗೋ ಆಗಿದೆ, ಮಿಸ್ಟೇಕ್ ಮಾಡಿ ಆಗಿರ್ಬೋದೇನೋ.